ಹಾಯ್ ಫ್ರೆಂಡ್ಸ್, ನಿನ್ನೆ ನೈಟು ನಮ್ಮ ಮನೆ ಹತ್ರ ಫುಲ್ಲು ಹಂದಿ ಹಾವಳಿ ಮಾಡಿದೆ, ಆಯಿತಾ. ನಮ್ಮ ಮನೆ ಕಂಪೌಂಡ್ ಒಳಗಡೆ ಬಂದಿಲ್ಲ, ಬಟ್ ಔಟ್ಸೈಡೆಲ್ಲ ಬಂದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಈ ಗಿಡ ಆಗಿತ್ತು, ಇದ್ರ ಬೇರ್ನೆಲ್ಲ ತೆಕ್ಕೊಂಡು ತಿಂದಿದೆ, ನೋಡ್ಬೋದು. ಕಂಡು ಕಂಡಲ್ಲಿ ಆ ಥರ ಮಾಡಿದೆ. ಎಲ್ಲೆಲ್ಲಿ ಗಿಡ ಇದೆ ನೋಡಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೂಡ, ಇಲ್ಲಿ ಕೂಡ, ಇಲ್ಲಿ ಕೂಡ, ಎಲ್ಲೆಲ್ಲೆಲ್ಲ ಬೇರಿದೆನೋ ಎಲ್ಲ ಕಡೆ ತಿಂದಿದೆ. ನಿನ್ನೆ ನೈಟು ಫುಲ್ಲು ಕೂಗ್ತಾಯಿದ್ವು ನಮ್ಮನೆ ನಾಯಿ. ಸೊ ಏನು ಮಾಡಿದೆ, ಒನ್ ಟೈಮ್ ಎದ್ದು ಬಂದೆ, ಸೌಂಡೆಲ್ಲ ಕಡಿಮೆ ಆಯಿತು, ನಾಯಿಗಳು ಕೂಗ್ತಿದ್ದಿಲ್ಲ. ಮತ್ತೆ ಕೂಗೋಕೆ ಶುರು ಮಾಡಿದ್ವು. ಆವಾಗ ಗೊತ್ತಾಯಿತು ಕನ್ಫರ್ಮ್ ಇಲ್ಲೇ ಇದೆ ಅಂತ. ಸೊ ಏನು ಮಾಡಿದೆ ಅಂತಂದರೆ ನಾಯಿನ ಬಿಟ್ಟಾಕ್ಬಿಟ್ಟೆ. ಆವಾಗ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ನಾಯಿನ ಫುಲ್ಲು ಅಲ್ಲಾಡ್ಸ್ಕೊಂಡು ಹೋಗಿದ್ದಾರೆ. ಇಲ್ಲಿಂದ ಓಡೋಗಿದೆ, ನಾನು ನೋಡಿದ್ದೀನಿ, ಆಯಿತಾ. ನಾಯಿ ಫುಲ್ಲು ಸಿಂಗಲ್, ಒಂದೇ ಒಂಟಿ ಹಂದಿ ಇತ್ತು. ಸೊ ಫುಲ್ಲು ಬೆರೆಸ್ಕೊಂಡು ಹೋಗಿದ್ದಾರೆ ಇಲ್ಲಿಂದ. ಹಿಡಿಯೋಕ್ಕಾಗಲ್ಲ, ಯಾಕಂದರೆ ಹಂದಿನೂ ತುಂಬ ಫಾಸ್ಟ್ ಓಡುತ್ತೆ, ಬಟ್ ಹೆದರ್ತವೆ. ಯಾಕಂದರೆ ಹಂದಿ ತಿರುಗಿ ನಿಂತು ಒಂದು ಗುದ್ಬಿಡ್ತು ನಾಯಿಗೆ ಅಂತಂದರೆ ಸ್ಪಾಟ್ ಆ ಥರ ಆಗ್ಬಿಡುತ್ತೆ. ಸೊ ಇಲ್ಲಿಂದ ಓಡಿಸ್ಕೊಂಡು ಹೋಗಿದ್ವು. ಆಮೇಲೆ ಒಂದು 10 ಮಿನಿಟ್ಸ್ ಬಿಟ್ಟು ವಾಪಸ್ ಬಂದವು. ಇಲ್ಲ ಅಂತಂದರೆ ಇಲ್ಲಿಂದ ಈ ಕಡೆ ನಮ್ಮ ತೋಟಕ್ಕೆ ಎಂಟ್ರಿ ಕೊಡ್ತಿದ್ವು.